ಹೇಳ್ರಿ, ಬೆಳಗ್ಗೆ ಎದ್ದೇಳ್ರಿ, ಜಳಕ ಮಾಡ್ರಿ. ಜಳಕ ಮಾಡಿ ನಿಮ್ಮ ತಂದೆ ತಾಯಿಗೆ ಅಷ್ಟು ನಮಸ್ಕಾರ ಮಾಡ್ರಿ. ನಮಸ್ಕಾರ ಮಾಡಿ ನೀವು ನಂಬಿರೋ ದೇವರುಗಳಷ್ಟು ಕೈ ಮುಗಿರಿ. ಚೆನ್ನಾಗಿ ದುಡೀರಿ. ದುಡ್ದು ಹಣ ಮನೆಗೆ ತಗೊಂಡು ಬನ್ರಿ. ಅದು ಜಗತ್ತಿನಲ್ಲಿ ಸಂಪ್ರದಾಯಕ್ಕಿಂತ ಸತ್ಯ ಶ್ರೇಷ್ಠ, ಸತ್ಯಕ್ಕಿಂತ ಕಲ್ಯಾಣ ಶ್ರೇಷ್ಠ, ಕಲ್ಯಾಣಕ್ಕಿಂತ ಮನುಷ್ಯತ್ವ ಶ್ರೇಷ್ಠ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ತಾವೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ, ಊಟದ ಸಮಯ ಆಗಿದೆ, ಆದರೂ ಮಾತನಾಡಬೇಕಲ್ಲ. ಯಾಕೆ ಮಾತನಾಡಬೇಕು? ಕಾಣಿಕೆ ಬರಬೇಕಲ್ಲ, ಅದಕ್ಕೆ ಮಾತಾಡಬೇಕು. ಇದು ಮನುಷ್ಯನ ಸಮಾಜ. ಇದು ಈ ಜಗತ್ತಿನೊಳಗಡೆ ಇಂಥವೆಲ್ಲ ಸ್ವಾಮಿಗಳಾದವರಿಂದ ಹಿಡ್ಕೊಂಡು ನಾನಂತೂ ಇನ್ನೂ ಇಷ್ಟು ಇನ್ನೂ ಚಲೋ ಹೇಳ್ಬೇಕು ಅಂತ ತೀರ್ಮಾನ ಮಾಡೀನಿ. ಅರವತ್ತಕ್ಕೆ ಬಂದಾಗ ಇನ್ನೂ ಎಲ್ಲ ಹೇಳಿಬಿಡ್ಬೇಕು ಅಂತ ವಿಚಾರ ಮಾಡಿದ್ದೀನಿ. ನನಗೆ ಕೆಟ್ಟವರಂದ್ರೂ ಪರವಾಗಿಲ್ಲ, ಒಳ್ಳೆಯವರಂದ್ರೂ ಪರವಾಗಿಲ್ಲ, ಯಾಕೆ ನನ್ನ ಹತ್ರ ಹೆಣ್ಮಗಳಿಲ್ಲ ಕೀರ್ತನ ಮಾಡಕ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಸ್ವಚ್ಛವಾಗಿ ಹೇಳಿ ಹೋಗ್ಬೇಕು. ಈ ಜಗತ್ತಿನಲ್ಲಿ ಯಾರನ್ನ ಓಲೈಸ್ಕೊಳ್ತೀರಿ? ಎಷ್ಟು ದಿವಸ ಓಲೈಸ್ಕೊಂಡು ಬದುಕ್ತೀರಿ? ಎಷ್ಟು ದಿವಸ ಇನ್ನೊಬ್ಬರಿಗೆ ನೆಲೆ ಆಗ್ತೀರಿ? ಎಷ್ಟು ದಿವಸ ಇನ್ನೊಬ್ಬರಿಗೆ ಕೈ ಮುಗಿತೀರಿ? ಎಷ್ಟು ದಿವಸ ಇನ್ನೊಬ್ಬರಿಗೆ ಬೇಡ್ತೀರಿ ಜಗತ್ತಿನಲ್ಲಿ? ಹಾ, ದುಡೀರಿ, ದುಡಿಯಲು ತಮಗುಂಟು ತನ್ನ ತಮ್ಮ. ಚಲೋ ದೇವರು ಕಣ್ಣು ಕೊಟ್ಟಾನ ನೋಡ್ರಿ, ಕಿವಿ ಕೊಟ್ಟಾನ ಕೇಳ್ರಿ, ನಾಲಿಗೆ ಕೊಟ್ಟಾನ ಚೆನ್ನಾಗಿ ದುಡೀರಿ, ಕೈ ಕಾಲು ಕೊಟ್ಟಾನ ದುಡೀರಿ, ಹಾಡ್ರಿ, ಚೆನ್ನಾಗಿ ಹಾಡ್ರಿ, ನಲೀರಿ. ಹಾ, ಎಷ್ಟೋ ಜನ ಊಟ ಮಾಡ್ಲಾರ್ದೆ ಸತ್ತೋಗ್ಯಾವ್ರಿ ಸಂಪ್ರದಾಯದ ಪ್ರಕಾರ. ಸೋಮ ಸೋಮವಾರ ಊಟ ಬಿಟ್ಟಾವ್ರಿ, ಮಂಗಳವಾರ ಬಿಟ್ಟಾರ, ಬಾಳೆಹಣ್ಣು ಬಿಟ್ಟಾರ, ಗೋಧಿ ಬಿಟ್ಟಾರ. ಎದಕ್ಕೆ ಬಿಟ್ಟು? ದೇವ್ರಿಗೆ ಬಿಟ್ಟು. ಎದಕ್ಕೆ ಬಿಟ್ಟು? ದೇವ್ರಿಗೆ. ಎದಕ್ಕೆ ಬಿಟ್ಟು? ತುಪ್ಪ. ಅದಕ್ಕೆ ಒಬ್ಬ ಕವಿ ಬರ್ದನ, ಉಪ್ಪು ಬಿಟ್ಟವರನ್ನು ಕಂಡೆ, ತುಪ್ಪ ಬಿಟ್ಟವರನ್ನು ಕಂಡೆ, ತಪ್ಪು ಬಿಟ್ಟವರನ್ನು ಒಬ್ಬರನ್ನೂ ಕಾಣಲ್ಲ. ಲೈಫ್ ಎಂಜಾಯ್ ಮಾಡಿ, ಲೈಫ್ ಯಾವ್ದಾದ್ರು ಹುಡುಗರನ್ನ ಕೇಳ್ರಿ, what is life? Life is eat and drink and dance and din ಅಂತ ಹೇಳೋರು. ಹೆಂಗೆ ಕುಡ್ಕೊಂಡು ಸುಮ್ಮನೆ ಬೆಳಗ್ಗೆ ಎದ್ದೇಳ್ರಿ, ಬೆಳಗ್ಗೆ ಎದ್ದೇಳ್ರಿ, ಜಳಕ ಮಾಡ್ರಿ. ಜಳಕ ಮಾಡಿ ನಿಮ್ಮ ತಂದೆ ತಾಯಿಗೆ ಅಷ್ಟು ನಮಸ್ಕಾರ ಮಾಡ್ರಿ. ನಮಸ್ಕಾರ ಮಾಡಿ ನೀವು ನಂಬಿರೋ ದೇವರುಗಳಷ್ಟು ಕೈ ಮುಗಿರಿ, ಚೆನ್ನಾಗಿ ದುಡೀರಿ. ದುಡ್ದು ಹಣ ಮನೆಗೆ ತಗೊಂಡು ಬನ್ರಿ. ಅದನ್ನ ಎರಡು ಚೆನ್ನಾಗಿ ಶೇರ್ ಮಾರ್ಕೆಟ್ನಲ್ಲಿ ಹಾಕಿ ಚೆನ್ನಾಗಿ ಡಬಲ್ ಮಾಡ್ರಿ. ಅದನ್ನ ಚೆನ್ನಾಗಿ ಮಾಡಿ ಸಾಯಂಕಾಲ ಬರುವಾಗ ಮನೆಗೆ ಹೆಂಡ್ತಿದ್ರೆ ಒಂದಿಷ್ಟು ಏನಾದರೂ ಹೂವು ಮಲ್ಲಿಗೆ ಹೂವು ತಗೊಳ್ರಿ. ಏನು ಮಕ್ಕಳಿದ್ರೆ ಒಂದಿಷ್ಟು ಚಾಟ್ಸ್ ಏನಾದ್ರು ತಗೊಳ್ರಿ, ತಿಂಡಿ ತಗೊಳ್ರಿ. ತೊಗೊಂಡು ಬಂದು ಚೆನ್ನಾಗಿ ಮಕ್ಕಳಿಗಷ್ಟು ತಿನ್ನಿಸ್ರಿ. ಕೈಕಾಲು ಮುಖ ತಗೊಂಡಷ್ಟು ಪ್ರಾರ್ಥನೆ ಮಾಡ್ರಿ. ಪ್ರಾರ್ಥನೆ ಮಾಡಿ ಮಕ್ಕಳಿಗಷ್ಟು ಹೋಮ್ವರ್ಕ್ ನೋಡ್ರಿ. ನೋಡ್ಬಿಟ್ಟು ಒಂದು ಚೆನ್ನಾಗಿ ಊಟ ಮಾಡ್ರಿ. ಊಟ ಮಾಡೋಕೆ ಮುಂಚಿತವಾಗಿ ಒಂದು ಚಲೋ ಪಿಕ್ಚರ್ ನೋಡಿ ಮಲ್ಕೊಳ್ರಿ. ಬೆಳಗ್ಗೆ ಜೀವ ಇದ್ರೆ ಹೇಳ್ರಿ, ಇಲ್ಲ ಅಂದ್ರೆ ಹೋಗ್ರಿ. ಆ ಕಡೆ ಏನಿದು ಅವ ಒಂದು ಹೇಳಕತ್ತನ, ಜೀವನ ಚೆನ್ನಾಗಿ ಎಂಜಾಯ್ ಮಾಡ್ರಿ ಅಂತಕ್ಕಂಥ ಮತ್ತೆ ಅದಕ್ಕೆ ಅಕ್ಕಮಾದಿ ಹೇಳಿದ್ದಾರೆ, ಹಾಡುವುದು, ಪಾಡುವುದು, ಹೇಳುವುದು ಎಲ್ಲ ಮಾಡ್ರಿ.